ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯಡಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಸರ್ಕಾರದ ನಡೆಯನ್ನ ವಿರೋಧಿಸಿ ಎಐಡಿಎಸ್ಒ ನೇತೃತ್ವದಲ್ಲಿ ನಗರದ ಹೇಮಾವತಿ ಪ್ರತಿಮೆ ಮುಂಭಾಗ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಜಿಲ್ಲಾ ಸಂಚಾಲಕರಾದ ಚೈತ್ರ ಅಂತಕ್ಕಂಥವ್ರು ಮಾತನಾಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿ 700 ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನ ಆರಂಭಿಸಲು ನಿರ್ಧರಿಸಿದೆ. ಸರ್ಕಾರಿ ಆದೇಶದಲ್ಲಿ ತಿಳಿಸಿರುವಂತೆ ಮ್ಯಾಗ್ನೆಟ್ ಶಾಲೆಯ 3ರಿಂದ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಾಲೆಗಳನ್ನ ಈ ಶಾಲೆಗೆ ಸೀಮಿತಗೊಳಿಸ್ತಕ್ಕಂಥದ್ದು, ಅಂದ್ರೆ ವಿಲೀನ ಮಾಡ್ತಕ್ಕಂಥದ್ದು. ಅಂದ್ರೆ ಮುಖವಾಡ ಹೊತ್ತಿರುವ ಈ ಹೊಸ ಯೋಜನೆಯು ಮತ್ತೊಂದು ವಂಚನೆಯ ಪ್ರಯತ್ನವಾಗಿದೆ. ಪ್ರತಿ ಗ್ರಾಮ ಪಂಚಾಯಿತಿ ಒಂದರಲ್ಲಿ 5900 ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ಆರಂಭಿಸುವ ಉದ್ದೇಶವನ್ನ ಹೊಂದಿದ್ದು, ಹೀಗಾದಲ್ಲಿ ಸರ್ಕಾರಿ ಪದವಿ ಕಾಲೇಜು ಸೇರಿದಂತೆ ಸುಮಾರು 40,000 ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗುವ ಅಪಾಯ ತುತ್ತಾಗ್ತದೆ. ಸರ್ಕಾರ ಈ ಹಿಂದೆ ಸಾರ್ವಜನಿಕ ಒತ್ತಡ ಹಾಗೂ ಶಿಕ್ಷಕರ, ವಿದ್ಯಾರ್ಥಿಗಳ, ಪೋಷಕರ ಮತ್ತೆ ಶಿಕ್ಷಣ ತಜ್ಞರಿಂದ ವ್ಯಾಪಕ ಪ್ರತಿಭಟನೆಗಳ ನಂತರ ಯಾವುದೇ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಿಲ್ಲ ಅಥವಾ ವಿಲೀನಗೊಳಿಸೋದಿಲ್ಲ ಅಂತಕ್ಕಂಥ ಭರವಸೆಯನ್ನು ನೀಡಿತ್ತು. ಆದಾಗ್ಯೂ ಕೂಡ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕೆಪಿಎಸ್ ಶಾಲೆಯನ್ನ ಸ್ಥಾಪಿಸುವ ಈ ಯೋಜನೆಯನ್ನ ಪರಿಚಯಿಸುವ ಮೂಲಕ ಸರ್ಕಾರ ಮತ್ತೊಂದು ಸಂಪನ್ಮೂಲವನ್ನ ಕೇಂದ್ರೀಕರಿಸಿ ಸಣ್ಣ ಮತ್ತೆ ಗ್ರಾಮೀಣ ಶಾಲೆಗಳನ್ನ ಕೊನೆಗಾಣಿಸಲು ಈ ಯತ್ನವನ್ನ ನಡೆಸ್ತಾ ಇದೆ ಅಂತ ಹೇಳಿ ಆರೋಪಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಜಿಲ್ಲಾ ಸಂಚಾಲಕರಾದ ಚೈತ್ರ, ಸಹ ಸಂಚಾಲಕರಾದ ಸುಷ್ಮಾ ಮತ್ತೆ ಕಾರ್ಯಕರ್ತರಾದ ಮೋಹನ್, ಅಭಿಷೇಕ್, ಆರ್ಯನ್ ಸೇರಿದಂತೆ ವಿವಿಧ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಸ್ನೇಹಿತರೆ, ಇವತ್ತು AIDSO ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ All India Democratic Students Organisation so ಜಿಲ್ಲಾದ್ಯಂತ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದ್ರ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ಸರ್ಕಾರಿ ಶಾಲೆಗಳನ್ನ KPS magnet ಶಾಲೆಗಳು ಅಂತ ಹೇಳಿ ನಾವು 800 ಶಾಲೆಗಳನ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಇವತ್ತೇನು ಸಾವಿರಾರು ಶಾಲೆಗಳನ್ನ, ಹತ್ತತ್ರ ಒಂದು 40,000ಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಮುಚ್ಚಕ್ಕೆ ಹೋಗ್ತಾ ಇದೆ ಗೌರ್ಮೆಂಟು. ಇದನ್ನು ವಿರೋಧಿಸ್ತಾ ಹೋರಾಟ ನಡೀತಾ ಇರೋದು. ಯಾಕಂತ ಹೇಳಿದ್ರೆ, ಇವತ್ತು ನಮಗೆ ಗೊತ್ತು, ಇವತ್ತು ಸರ್ಕಾರಿ ಶಾಲೆಗಳು ಬರೋದ್ರ ಹಿಂದೆ ಎಷ್ಟು ಶ್ರಮ ಇದೆ, ತ್ಯಾಗ ಇದೆ, ಪರಿಶ್ರಮ ಇದೆ ಅಂತ ಹೇಳಿ. ಆದರೆ ಇವತ್ತು ಆ ಮಹನೀಯರ ಯಾವುದೇ ಶ್ರಮಕ್ಕೆ ಬೆಲೆ ಕೊಡದೇ ಇರೋ ರೀತಿಯಲ್ಲಿ, ಯಾರನ್ನೂ ಕೇಳದೆ, ಯಾರ ಒಂದು ಪ್ರಜಾತಾಂತ್ರಿಕ ಪ್ರಕ್ರಿಯೆಯನ್ನು ಪಾಲಿಸದೆ ಇವತ್ತು ಸರ್ಕಾರಿ ಶಾಲೆಗಳನ್ನ ಏಕಾಏಕಿ ಮುಚ್ತಾ ಇರೋದನ್ನ ನಾವು ವಿರೋಧಿಸ್ತೀವಿ. ವಿರೋಧಿಸಿ ಇವತ್ತು ಹೋರಾಟ ಮಾಡ್ತಾ ಇದೀವಿ ಹೇಮಾವತಿ ಪ್ರತಿಮೆ ಮುಂಭಾಗ ಸ್ನೇಹಿತರೆ. ಸೊ ಈ 40,000 ಶಾಲೆಗಳನ್ನ ಮರ್ಜ್ ಮಾಡ್ತೀವಿ, KPS magnet school ಮಾಡ್ತೀವಿ ಗ್ರಾಮ ಪಂಚಾಯತಿಗೆ ಒಂದು ಅಂತ ಹೇಳಿ. ಆ ಗ್ರಾಮ ಪಂಚಾಯತಿಲಿ.